ಶ್ರೀ ರಾಘವೇಂದ್ರಾಯ ನಮಃ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಭುವಿ ಕನ್ನಡ ವ್ಲಾಗ್ಸ್ ಚಾನಲ್ಗೆ ಸ್ವಾಗತ. ನಮ್ಮ ರಾಘವೇಂದ್ರ ಗುರುಗಳ ಸಂಪೂರ್ಣವಾದ ಆಶೀರ್ವಾದ ಎಲ್ಲರ ಮೇಲಿರಲಿ ಅಂತ ಗುರುಗಳಲ್ಲಿ ಪ್ರಾರ್ಥನೆ ಮಾಡುತ್ತಾ ಈ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ರಾಯರ ಮೇಲೆ ಮುಖ್ಯವಾಗಿ ನಂಬಿಕೆ, ಶ್ರದ್ಧೆ, ಭಕ್ತಿ ಯಾರಿಟ್ಟಿರ್ತಾರೆ ಖಂಡಿತ ಅವರಿಗೆ ಅನುಗ್ರಹಿಸುತ್ತಾರೆ. ರಾಯರ ಭಕ್ತರಿಗೆ ಯಾವುದಾದ್ರೂ ರೂಪದಲ್ಲಾದರೂ ಸರಿ ಸಹಾಯ ಮಾಡುತ್ತಾರೆ, ಯಾವತ್ತೂ ಅವರ ಕೈ ಬಿಡೋದಿಲ್ಲ. ತುಂಬ ಜನ ಕಷ್ಟ ಕಾಲದಲ್ಲಿ ಸಾಕಷ್ಟು ಸಾಲಗಳನ್ನು ಮಾಡಿಕೊಂಡಿರ್ತಾರೆ, ಆದರೆ ಅದನ್ನು ಪುನಃ ತೀರಿಸೋಕೆ ಆಗ್ತಾ ಇರೋಲ್ಲ. ಏನು ಮಾಡಿದ್ರೂ ಸಾಲ ತೀರ್ತಾ ಇರೋಲ್ಲ, ಯಾವ ದಾರಿನೂ ಕಾಣದೆ ತುಂಬ ನೋವಿನಲ್ಲಿರ್ತಾರೆ. ಹೇಗೆ ಸಾಲ ತೀರಿಸೋದು ಅಂತ ಇದಕ್ಕೆ ಒಂದು ಪರಿಹಾರ ಇದೆ. ಇದನ್ನು ಖಂಡಿತ ರಾಯರ ಮೇಲೆ ನಂಬಿಕೆ ಇಟ್ಟು ಮಾಡಿ ನಿಮ್ಮ ಸಾಲ ತೀರಿಸೋದಕ್ಕೆ ಖಂಡಿತ ರಾಯರು ಯಾವುದಾದ್ರೂ ದಾರಿ ತೋರ್ತಾರೆ. ಆದಷ್ಟು ಬೇಗ ಸಾಲದಿಂದ ಹೊರಬರೋದಕ್ಕೆ ಏನು ಮಾಡಬೇಕು ಅಂದರೆ, ರಾಯರ ಮಠಗಳಲ್ಲಿ ಅಥವಾ ಮಂತ್ರಾಲಯದಲ್ಲಿ ಹೋಗಿ ಕನಕಾಭಿಷೇಕವನ್ನು ಮಾಡಿಸಬೇಕು. ಈ ಕನಕಾಭಿಷೇಕವನ್ನು ನೀವು ಮಾಡಿಸಿದ್ದೇ ಆದರೆ ಖಂಡಿತ ರಾಯರು ಸಾಲ ತೀರಿಸೋಕೆ ಒಂದು ಮಾರ್ಗವನ್ನು ಸೂಚಿಸ್ತಾರೆ. ಇದು ಸತ್ಯ. ಆ ಮಾರ್ಗದಂತೆ ಹೋದರೆ ತುಂಬ ಬೇಗ ನಿಮ್ಮ ಸಾಲ ತೀರುತ್ತೆ. ನಿಮ್ಮ ಮನೆಯ ಹತ್ತಿರ ಇರೋ ರಾಘವೇಂದ್ರ ಸ್ವಾಮಿ ಮಠಗಳಲ್ಲಿ ವಿಚಾರಿಸಿ ಕನಕಾಭಿಷೇಕವನ್ನು ಯಾವ ದಿನ ಯಾವ ಸಮಯದಲ್ಲಿ ಮಾಡ್ತಾರೆ ಅಂತ, ಎಷ್ಟು ಅಮೌಂಟ್ ಆಗುತ್ತೆ ಅಂತ ಅವರು ನಿಮಗೆ ತಿಳಿಸ್ಕೊಡ್ತಾರೆ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನನ್ನ ಚಾನಲ್ಗೆ ಹೊಸಬರಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಅದರಲ್ಲಿ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಗ ನಾನು ಹಾಕುವಂಥ ಪ್ರತಿಯೊಂದು ಹೊಸ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಇನ್ನೂ ಹೆಚ್ಚು ರಾಯರ ಬಗ್ಗೆ ಮಾಹಿತಿಗಳನ್ನು ತಿಳ್ಕೊಳ್ಬೇಕು ಅಂದರೆ ನನ್ನ ಈ ಯೂಟ್ಯೂಬ್ ಚಾನಲ್ನಲ್ಲೇ ವಿಡಿಯೋಸ್ ಮಾಡಿದ್ದೀನಿ, ನೋಡಿ. Thank you.